ನಾವ್ ಮಾಡ್ತಾ ಇರೋ ನೆಕ್ಸ್ಟ್ ಎಕ್ಸಸೈಸ್ನ ಹೆಸರು ರೊಟೇಷನಲ್ ವ್ಯೂವಿಂಗ್. ಈ ಎಕ್ಸಸೈಸ್ ಇಂದ ನಿಮ್ಗೆ ನೀವು ಡ್ಯಾನ್ಸರ್ ಅನ್ನೋ ರೀತಿ ಫೀಲ್ ಆಗುತ್ತೆ, ಪೇಂಟರ್ ಆಗಿ ಕೂಡ. ನಿಮ್ಮ ಕೈಯನ್ನ ಈ ರೀತಿ ಹೊರಗಿಟ್ಕೊಳ್ಳಿ ಮತ್ತೆ ಮುಷ್ಟಿ ಮಾಡಿ, ಮತ್ತೆ ನಿಮ್ಮ ಹೆಬ್ಬೆರಳನ್ನ ಮೇಲಕ್ ಮಾಡ್ಕೊಂಡು ನೀವು ಸರ್ಕಲ್ ಮಾಡೋ ರೀತಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಿಮ್ಮ ಬೆನ್ನು ಮತ್ತೆ ಕತ್ತನ್ನ ಸ್ಟ್ರೇಟ್ ಆಗಿ ಇಟ್ಕೊಳ್ಳೋದನ್ನ ನೆನ್ಪಿಟ್ಕೊಳ್ಳಿ. ಶುರು ಮಾಡೋಣ. ನಿಮ್ಮ ಕೈ ಮೇಲ್ ತಗೊಳ್ಳಿ, ಹೆಬ್ಬೆರಳನ್ನ ಫಾಲೋ ಮಾಡಿ. ಸರ್ಕಲ್ ಹೇಗೆ ಹೋಗುತ್ತೋ ಅದೇ ರೀತಿನಲ್ಲಿ ಫಾಲೋ ಮಾಡಿ. ನೀವು ನಿಮ್ಮ ಕತ್ತನ್ನ ಟಿಲ್ಟ್ ಮಾಡಬಾರ್ದು, ನಿಮ್ಮ ಗಲ್ಲ ಕೆಳಗೆ ಬರಬಾರ್ದು, ಹಾಗೆ ನಿಮ್ಮ ತಲೆ ಮೇಲ್ ಹೋಗಬಾರ್ದು. ಈಗ ನೀವು ಮೂರು ಸಲ ಸರ್ಕಲನ್ನು ಡ್ರಾ ಮಾಡಬೇಕು. ಅದಾದಮೇಲೆ ನಾವು ಇದನ್ನ ಸರ್ಕಲನ್ನು ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಮೂರು ಸಲ ಮಾಡ್ಬೋದು. ರೊಟೇಷನಲ್ ವ್ಯೂವಿಂಗ್ನ ಬೆನಿಫಿಟ್ಸ್ ಏನು ಅಂದರೆ, ನಿಮ್ಮ ಕೋಆರ್ಡಿನೇಟೆಡ್ I ಮಸಲ್ಸ್ನ ಇಂಪ್ರೂವ್ಮೆಂಟ್ ತುಂಬ ಚೆನ್ನಾಗಾಗುತ್ತೆ, ಹಾಗೆ ರಿಲ್ಯಾಕ್ಸ್ ಆಗಕ್ಕೆ ಸಹಾಯ ಮಾಡುತ್ತೆ.